My God, amazing ಅಲ್ವಾ? ವೆರಿ ಸ್ಟಾರ್ ಸ್ಟಾರ್ ಅಂದರೆ ಹೀಗಿರಬೇಕು. I mean, that's that's something we all manifest, sir. I mean, ನಿಜವಾಗ್ಲೂ ಅವ್ರ ಥರ ಆಗಬೇಕು, ದರ್ಶನ್ ಸರ್ ಥರ ಅಂತ ಅನಿಸುತ್ತೆ. ಆ ಒಂದು ಆರಾ, ಅವರು ಎಂಟರ್ ಆದಾಗಲೂ ಅವ್ರು ಎಕ್ಸಿಟ್ ಆದಾಗಲೂ ಆ ಒಂದು ಎನರ್ಜಿ, ಜನರ ಪ್ರೀತಿ ನಮಗೆಲ್ಲ ಅದು ಬೇಕು ಅಂತ ಅನಿಸುತ್ತೆ. ಓಕೆ, ಸೊ kaiva ಸಿನಿಮಾ ನನಗೆ ಇವಾಗ ಜಯತೀರ್ಥ ಸರ್, ನಾನು ಅವ್ರ ಹತ್ರ ತಿಳ್ಕೊಂಡೆ that it is a real story ಅಂತ. ತುಂಬ ತುಂಬ ಖುಷಿ ಆಯಿತು. ನಾನು I have been a big fan of Jayatheertha sir from Olave Mandara. ನಾನು ಅದು ಹೇಳ್ತಾನೆ ಇರ್ತೀನಿ ಸರ್ಗೆ. ಒಲವೇ ಮಂದಾರ ಸಿನಿಮಾ ನೋಡಿದಾಗ ನನಗನ್ನಿಸ್ತು, ಕತೆಗ ಕತೆಯಲ್ಲಿ ಕ್ಯಾರೆಕ್ಟರ್ಸ್ನ ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸ್ತಾರೆ ಜಯತೀರ್ಥ ಸರ್ ಅಂತ. ಅದಾದ ನಂತರ ಅವರ ಸಾಕಷ್ಟು ಸಿನಿಮಾಗಳು, ಎಲ್ಲ ಸಿನಿಮಾಗಳಲ್ಲೂ ಅದೇ ಥರ ಪಾತ್ರಗಳ ಮೇಲೆ ಒಂದು ಒತ್ತು ಕೊಟ್ಟು ನಿಮಗೆ ಪಾತ್ರಗಳು ಏನೋ ನಮ್ಮ ಮನೆ ಪಕ್ಕ ಇದ್ದಾರೆ, ನಮ್ಮ ಸುತ್ತಮುತ್ತ ಇದ್ದಾರೆ ಅನ್ಸೋ ಥರ ಇರುತ್ತೆ. ಬೆಲ್ ಬಾಟಮ್ ಸಿನಿಮಾದಲ್ಲೂ ಅವ್ರು ಅದನ್ನೇ ಮಾಡಿದ್ರು. ಎಲ್ಲೋ ಒಂದು ಕಡೆ ನಮ್ಮ ಕಣ್ಮುಂದೆ ಈ ಪಾತ್ರಗಳು ಓಡಾಡ್ತಾ ಇದೆ ಅನ್ನೋ ಥರ ಫೀಲ್ ಮಾಡಿಸ್ತಾರೆ. ಸೊ ಈ ಸಿನಿಮಾದಲ್ಲೂ ಅಷ್ಟೇ, ನಾನು ಈ ಸಿನಿಮಾ ನೋಡೋಕೆ ಬಂದಿದ್ದು ಜಯತೀರ್ಥ ಸರಿಗೋಸ್ಕರ, ಆ್ಯಂಡ್ I loved it. ಯಾವುದೇ ಥರ ಒಂದು ನಾನು ಯಾಕೆ ಬಂದೆ ಸಿನಿಮಾಗೆ ಅನ್ನೋ ಫೀಲಿಂಗ್ ಇಲ್ಲ ನನಗೆ. ತುಂಬ ಖುಷಿಯಾಗಿ ಹೋಗ್ತಾ ಇದ್ದೀನಿ kaiva ಸಿನಿಮಾ ನೋಡಿ. ಸೊ ನೀವೆಲ್ಲರೂ ಕೂಡ ಅಷ್ಟೇ, ನಿಮಗೆ ತುಂಬ ಇಷ್ಟ ಆಗುತ್ತೆ cinema. So just keep it here. Yeah, so ನಿಮಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ. kaiva ಸಿನಿಮಾನ ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಒಬ್ಬ ಒಳ್ಳೆ ನಿರ್ದೇಶಕ ಒಂದು ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ನಿಮಗೆಲ್ಲರಿಗೂ. ಇಬ್ಬರು ಹೊಸ ಹೊಸ ನಟರು ಅವ್ರ ಕೈಯಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿಸಿದ್ದಾರೆ. dhanveerah ಅವರು, ಮೇಘ ಅವರು ಮತ್ತೆಲ್ಲ ಪಾತ್ರಗಳು ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನನಗೆ ಮಂಜು ಅವರ ಪಾತ್ರನೂ ತುಂಬ ಇಷ್ಟ ಆಯಿತು. ಎಲ್ಲ ವಿಲನ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಖಂಡಿತ ಸಿನಿಮಾ ಇಷ್ಟ ಆಗುತ್ತೆ. ಎಲ್ಲರೂ ಥಿಯೇಟರ್ಗೆ ಬಂದು kaiva ಸಿನಿಮಾನ.